Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವಿಡಿಯೋಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಇದು ಫ್ರೈಡೇ ಮಾರ್ನಿಂಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀವಿ. ನಾವು ಒಂದು ಪ್ಲೇಸ್ಗೆ ಹೊರಟಿದ್ದೀವಿ. ಅದು ಎಲ್ಲಿಗೆ ಏನು ಅಂತ ನಿಮಗೆ ಗೊತ್ತಾಗಬೇಕಾದ್ರೆ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನು ಅಂತ ಹೇಳಿದ್ರೆ, ನಮ್ಮ ಅಜ್ಜಿ ಹಾಗೆ ನಮ್ಮ ಮಾವನ ಮಗ ಊರಿಂದ ಬಂದಿದ್ದರು. ನಮ್ಮ ಫ್ಯಾಮಿಲಿ ಪ್ರತಿ ವರ್ಷವೂ ನಾವು ಮನೆ ದೇವ್ರಿಗೆ ಹೋಗ್ತಾ ಇರ್ತಿದ್ವಿ. ಈ ವರ್ಷವೂ ಕೂಡ ಅದೇ ರೀತಿ ನಾವು ದೇವಸ್ಥಾನ ಕೊಟ್ಟಿದ್ದೀವಿ. ಅದು ಯಾವ ದೇವಸ್ಥಾನ ಅಂತ ಹೇಳಿದ್ರೆ, ತಿರುಪತಿ ತಿರುಮಲ ದೇವಸ್ಥಾನ. ನಮ್ಮ ಮನೆ ದೇವರಾದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ತಿರುಪತಿ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷವೂ ನಮ್ಮ ಫ್ಯಾಮಿಲಿ ಎಲ್ಲರೂ ಹೋಗ್ತೀವಿ. ಅದೇ ರೀತಿ ಈ ವರ್ಷವೂ ಕೂಡ ಟ್ರೈನಲ್ಲಿ ಜರ್ನಿ. ಫಸ್ಟ್ಗೆ ನಾವು ಕಾರ್ ಬುಕ್ ಮಾಡಿಕೊಂಡು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಆಮೇಲೆ ಫ್ರೈಡೇ ಮಾರ್ನಿಂಗ್ 11:30ಗೆ ಟ್ರೈನ್ ಇತ್ತು. ಸೊ ಬೈನಪ್ಪನಹಳ್ಳಿಯನ್ನ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ನಮ್ಮ ಅಜ್ಜಿ ಎಕ್ಸ್ಲೇಟ್ರ್ ಮೇಲೆ ಪಾಪ ಬರೋದಕ್ಕೆ ಭಯ ಪಡ್ತಾಯಿದ್ರು. ಫಸ್ಟ್ ಟೈಮ್ ಈ ಥರ ಬಂದಿರೋದವರು. ಅಜ್ಜಿಗೆ ಧೈರ್ಯ ಜಾಸ್ತಿ, ಧೈರ್ಯ ಮಾಡ್ಕೊಂಡು ಬಂದೇ ಬಿಟ್ಟರು. ಆ ನಂತರ ಎಲ್ಲರೂ ಕೂಡ ಹ್ಯಾಪಿಯಾಗಿ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಈ ಸರಿ ನಮ್ಮಪ್ಪ ಹಾಗೆ ನನ್ನ ತಮ್ಮ ಬರ್ತಾ ಇಲ್ಲ, ಸ್ವಲ್ಪ ಕೆಲಸ ಇರೋ ಕಾರಣ. ಆನಂತರ ನಾವು ಟ್ರೈನ್ಗೆ ಹೊರಟ್ವಿ. ನನ್ನ ಮಗಳನ್ನ ಬುದ್ಧಿ ಬಂದಮೇಲೆ ಇದು ಎರಡನೇ ಸತಿ ನಾವು ಟ್ರೈನಲ್ಲಿ ಕರ್ಕೊಂಡು ಹೋಗ್ತಿರೋದು. ಅವಳಿಗೂ ಕೂಡ ಫುಲ್ ಖುಷಿ ಆಗೋಯ್ತು ಟ್ರೈನ ನೋಡಿ. ಆಲ್ರೆಡಿ ನಾವು 2 ಮಂತ್ಸ್ ಬ್ಯಾಕೇ ಟ್ರೈನ ಬುಕ್ ಮಾಡ್ಕೊಂಡಿದ್ವಿ. ನಮಗೆ ಸೀಟೆಲ್ಲ ಕನ್ಫರ್ಮ್ ಆಗಿತ್ತು. ಹೋಗಿ ನಾವು ಸೀಟಲ್ಲಿ ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು ಹೋಗ್ತಾಯಿದ್ವಿ. ಟ್ರೈನ್ನ ಜರ್ನಿ ಯಾರೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಟ್ರೈನ್ ಜರ್ನಿ ತುಂಬಾ ಇಷ್ಟ. ಅದರಲ್ಲೂ ವಿಂಡೋ ಪಕ್ಕದಲ್ಲಿ ಕುತ್ಕೊಂಡು ವ್ಯೂನ ನೋಡಿಕೊಂಡು ಮ್ಯೂಸಿಕ್ನ ಎಂಜಾಯ್ ಮಾಡ್ಕೊಂಡು ಹೋಗೋದು ಅಂದರೆ ನನಗಂತೂ ಹೆವಿ ಅಂದರೆ ಹೆವಿ ತುಂಬ ಇಷ್ಟ. ಅದೇ ರೀತಿ ನಾನು ವಿಂಡೋ ಸೀಟ್ನ ಯಾರಿಗೂ ಬಿಟ್ಕೊಡ್ದಾಗೆ ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ನನ್ನ ಮಗಳು ಅಲ್ಲಿ ಟ್ರೈನಲ್ಲಿ ಯಾರೋ ಹೊಸಬ್ರು ಪರಿಚಯ ಆದರು ಅಂಥೇಳಿ ಅವ್ರ ಜೊತೆ ಹೋಗಿ ಕುತ್ಕೊಂಡು ಆಟ ಆಡ್ತಾ ಟೈಮ್ನ ಕಳೆದ್ಲು. ಆಮೇಲೆ ಮಧ್ಯಾಹ್ನದ ಟೈಮ್ ಆಯಿತು. ಮಧ್ಯಾಹ್ನದ ಊಟಕ್ಕೋಸ್ಕರ ನಾವು ಮನೆಯಿಂದಲೇ ಪ್ರಿಪೇರ್ ಮಾಡ್ಕೊಂಡು ತೊಗೊಂಡೋಗಿದ್ವಿ. ಊಟ ಕೂಡ ಮುಗಿಸಿ ಎಲ್ಲರೂ ಕೂಡ ಮಾತಾಡ್ಕೊಂಡು ಕೂತಿದ್ದಾರೆ. ನಮ್ಮಮ್ಮ ಹಾಗೂ ಅವರಮ್ಮ ಹತ್ರ ಮಾತಾಡ್ಕೊಂಡು ಕೂತಿದ್ದಾರೆ. ಅಂತೂ ಹೆವಿ ಬಿಸಿಲಿದೆ, ಏನಾದರೂ ತಣ್ಣಗಿರೋದು ತಿನ್ನೋಣ ಕುಡಿಯೋಣ ಅನಿಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಐಸ್ ಕ್ರೀಮ್ ತಿನ್ಕೊಂಡು ವ್ಯೂನ ಎಂಜಾಯ್ ಮಾಡಿಕೊಂಡು ನಮ್ಮ ಪಯಣನ ಮುಂದೆ ಸಾಗಿಸಿದ್ವಿ. ನಾವು ಹೊರಟೋಷ್ಟೊತ್ತಿಗೆ ಸಂಜೆ 5:30 6 ಗಂಟೆ ಆಗೇ ಹೋಗಿತ್ತು. ಇದು ತಿರುಪತಿ ಬೆಟ್ಟನೇ ಇದು ಕಾಣಿಸ್ತಾ ಇರುವಂಥದ್ದು, ಬಟ್ ಇನ್ನೂ ದೂರ ಇದೆ. ನಾವು ಇಲ್ಲಿ ಸ್ಟಾರ್ಟಿಂಗಿಂದನೇ ಸಂಜೆ ಆಗಿತ್ತಲ್ಲ, ಸೊ ವ್ಯೂನ ನಾನು ಎಂಜಾಯ್ ಮಾಡ್ಕೊಂಡು ಹಾಗೆ ವಿಡಿಯೋ ಕೂಡ ಕ್ಲಿಕ್ ಮಾಡಿಕೊಂಡೆ. ಸುಮಾರು 6 ಗಂಟೆಗಳ ಕಾಲ ಬೆಂಗಳೂರಿಂದ ತಿರುಪತಿಗೆ ಟ್ರೈನಲ್ಲಿ ಜರ್ನಿ ಆಗುತ್ತೆ. ಬಸ್ಸಲ್ಲೂ ಕೂಡ ಅದೇ ರೀತಿಯೇ 6 ಅವರ್ ಇಲ್ಲ 7 ಅವರ್ ಆಗೇ ಆಗುತ್ತೆ. ಹೆವಿ ಲಾಂಗ್ ಜರ್ನಿ ಅಂತಲೇ ಅನಿಸುತ್ತೆ. ಈ ಜರ್ನಿನ ತುಂಬ ಎಂಜಾಯ್ ಮಾಡಿಕೊಂಡು ನಾವು ಕೂಡ ಹೋದ್ವಿ. ಫೈನಲಿ 5:45ಗೆಲ್ಲ ನಾವು ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಇಲ್ಲಿಂದ ನಮ್ಮ ಲಗೇಜ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಗಡೆ ಹೊರಟ್ವಿ. ಹೋಗಿದ ತಕ್ಷಣ ಅಲ್ಲಿ ಮೇಲೆ ಬೆಟ್ಟದ ಮೇಲೆ ಹೋಗೋದಕ್ಕೆ ಬಸ್ ಕೂಡ ರೆಡಿ ಇತ್ತು. ಬಸ್ಸಲ್ಲಿ ಹತ್ಕೊಂಡು ನಾವು ಹೊರಟ್ವಿ. ಸಂಜೆ 6:30 ಅಷ್ಟೊತ್ತಿಗೆ ನಾವು ಅಲ್ಲಿ ಚೆಕ್ ಪೋಸ್ಟ್ ಹತ್ರ ಹೋದ್ವಿ. ಅಲ್ಲೆಲ್ಲ ಕೂಡ ಲಗೇಜ್ನ ಹಾಗೆ ಎಲ್ಲ ಪರ್ಸ್ನನ್ನು ಕೂಡ ಚೆಕ್ ಮಾಡಿ ಎಂಟ್ರಿ ಎಂಟ್ರೆನ್ಸಲ್ಲಿ ಬಿಡ್ತಾರೆ. ಇದು ತಿರುಪತಿಗೆ ಹೋಗೋರು ಎಲ್ಲರಿಗೂ ಗೊತ್ತಿರುತ್ತೆ, ನಾನೇನು ಎಕ್ಸ್ಟ್ರಾ ಹೇಳೋವಂಥ ಅವಶ್ಯಕತೆ ಇಲ್ಲವೇ ಇಲ್ಲ. ನೋಡಿ, ತುಂಬ ಅಂದರೆ ತುಂಬ ಅಂದವಾಗಿ ಕಾಣಿಸ್ತಾ ಇತ್ತು ಸಂಜೆ 6:30ಗೆ ವ್ಯೂವೆಲ್ಲಾನು. ಈ ತಿರುಮಲ ತಿರುಪತಿ ದೇವಸ್ಥಾನ ಅಂತ ಹೊರಟಾಗ ಮೈಯೆಲ್ಲ ತುಂಬ ಅಂದರೆ ತುಂಬ ರೋಮಾಂಚನ ಅನಿಸುತ್ತೆ ನಮಗೆ. ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದೇ ಒಂದು ವಿಶೇಷತೆ. ಅಲ್ಲಿಗೆ ಹೋದ್ಮೇಲೆ ಅಲ್ಲಿನ ವಾತಾವರಣ ಕೂಡ ನಮಗೆ ತುಂಬ ಖುಷಿ ಕೊಡುತ್ತೆ. ಸೇಮ್ ಬಸ್ಸಲ್ಲೂ ಕೂಡ ನಾನು ವಿಂಡೋ ಸೀಟಲ್ಲಿ ಕೂತ್ಕೊಂಡು ವ್ಯೂನ ಎಂಜಾಯ್ ಮಾಡ್ತಿದ್ದೆ. ಸಂಜೆ ಆಗಿದ್ದ ಕಾರಣದಿಂದ ಅಷ್ಟೊಂದು ಏನೂ ಕಾಣಿಸ್ಲಿಲ್ಲ, ಲೈಟ್ ಲೈಟಾಗಿ ಕಾಣಿಸ್ತಿತ್ತು. ಟರ್ನಿಂಗ್ ಅಂತೂ ಸಿಕ್ಕಾಪಟ್ಟೆ ಇದೆ. ಬಸ್ಸವ್ರಿಗೆ ಡೈಲಿ ಅದು ಎಷ್ಟು ರೌಂಡು ಓಡಾಡ್ತಾರೋ ಏನೋ, ತುಂಬ ಕಂಟ್ರೋಲಲ್ಲಿ ಗಾಡಿನ ಓಡಿಸ್ತಾರೆ. ಟರ್ನಿಂಗ್ ಹಾಕಬೇಕಾದ್ರೆ ನನಗಂತೂ ಸಿಕ್ಕಾಪಟ್ಟೆ ಭಯನೇ ಅನ್ನಿಸ್ತು. ನೋಡಿ, ಇದು ಸಂಜೆ 7 ಗಂಟೆಯಾಗಿ ಲೈಟಿಂಗ್ಸ್ ಎಲ್ಲ ಹೇಗೆ ಕಾಣಿಸ್ತಾ ಇದೆ ಬೆಟ್ಟದ ಮೇಲಿಂದ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಯಾರೆಲ್ಲ ಈ ಥರ ವ್ಯೂನ ಇಷ್ಟಪಡ್ತೀರಾ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ friends. Half an hour journey ಆಗುತ್ತೆ ಕೆಳಗಡೆಯಿಂದ ಮೇಲೆ ಬೆಟ್ಟಕ್ಕೆ ಹೋಗೋಷ್ಟೊತ್ತಿಗೆ ಹಾಫ್ ಆನ್ ಅವರ್ ಹಾಗೆ ಆಗುತ್ತೆ. ಫೈನಲಿ ನಾವು 7:30 ಹಾಗೆ ಮೇಲೆ ಬೆಟ್ಟದ ಮೇಲೆ ಹೋಗಿ ಸೇರಿಕೊಂಡ್ವಿ. ಈಗ ದೊಡ್ಡ ಕೆಲಸ ಏನು ಅಂತ ಹೇಳಿದ್ರೆ ಎಲ್ಲಿ ಸ್ಟೇ ಆಗಬೇಕು, ಏನು ಎತ್ತ ಅನ್ನೋದು ಯೋಚನೆ ಮಾಡೋದು ದೊಡ್ಡ ಕೆಲಸ. ಇಲ್ಲಿ ಪರವಾಗಿಲ್ಲ ಅಂತ ಹೇಳಿ ಹೊರಟ್ವಿ ನಾವು. ಇಲ್ಲಿ ಟೈಮಿಂಗ್ಸ್ಗೆ ಬೆಲೆನೇ ಇಲ್ಲ ಅಂತ ಕಾಣಿಸುತ್ತೆ. ಯಾವ ಟೈಮಲ್ಲಿ ನೋಡಿ ಜನ ಓಡಾಡ್ತಾನೆ ಇರ್ತಾರೆ. ಬೆಳಗ್ಗೆ ಅನ್ನಲ್ಲ, ರಾತ್ರಿ ಅನ್ನಲ್ಲ, ಮಿಡ್ ನೈಟ್ ಆಗಿರಲಿ, ಯಾವ ಟೈಮಲ್ಲಾಗಿರಲಿ ಜನ ಇದೇ ರೀತಿ ಓಡಾಡ್ಕೊಂಡು ಆ್ಯಕ್ಟಿವ್ ಆಗೇ ಇರ್ತಾರೆ. ಇನ್ನು ವಿಶೇಷತೆ ಹಾಗೆ ಇದೆ. ಆ ದೇವ್ರ ದರ್ಶನ ಅನ್ನೋದೊಂದು ಇರುತ್ತಲ್ಲ, ಅದು ಯಾವ ಟೈಮಿಗೆ ಆಗುತ್ತೆ ಅಂತಲೇ ಹೇಳೋದಕ್ಕಾಗಲ್ಲ. ಮಿಡ್ ನೈಟ್ ಆಗಿರ್ಬೋದು, ಬೆಳಗಿನ ಜಾವ ಆಗಿರ್ಬೋದು, ಡೇಯಲ್ಲಾಗಿರ್ಬೋದು, ಯಾವ ಟೈಮಲ್ಲಾದರೂ ದರ್ಶನ ಆಗ್ಬೋದು. ಸೊ ಜನ ಕೂಡ ಅದೇ ರೀತಿ ಓಡಾಡ್ಕೊಂಡೇ ಇರ್ತಾರೆ. ಅಲ್ಲಿ ಕ್ಲೋಸ್ ಆಗೋದೇನು ಅಂತ ಹೇಳಿದ್ರೆ ಆಫ್ಟರ್ 10 ಊಟದ್ದೆಲ್ಲ ನಿಲ್ಲಿಸ್ಬಿಡ್ತಾರೆ. ಹಾಗೆ ವರಹ ಸ್ವಾಮಿ ದರ್ಶನ ಕೂಡ ಬಿಡಲ್ಲ. ಹಾಗೆ ಕಲ್ಯಾಣಿ ಕೂಡ 7:30 ಆಗಿ ಕ್ಲೋಸ್ ಮಾಡಿಬಿಡ್ತಾರೆ. ನಾವು ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ನಾವು ದರ್ಶನಕ್ಕೆ ಹೋಗೋಣ ಹೀಗೆ ಅಂತ ನಾವು ರೆಡಿ ಆದ್ವಿ. ಬಟ್ ಆಗಲೇ ಇಲ್ಲ ದರ್ಶನಕ್ಕೆ ನೈಟ್ ಹೋಗೋದಕ್ಕೆ. ನಾವೆಲ್ಲ ರೆಡಿ ಆದಮೇಲೆ ನನ್ನ ಮಗಳು ಫ್ರೆಶ್ ಅಪ್ ಆದಮೇಲೆ ಅಲ್ಲೆಲ್ಲ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಎಲ್ಲರೂ ಕೂತ್ಕೊಂಡು ಏನು ಮಾಡೋದು ನೆಕ್ಸ್ಟ್ ಈಗ ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ರು. ಯಾಕಂದರೆ ದರ್ಶನಕ್ಕೆ ಈಗ ಬಿಡಲ್ಲ ಅಂತ ಹೇಳಿದ್ರು. ಹೋಗಿ ಕೇಳ್ಕೊಂಡು ಬಂದಾಯಿತು. ಬೆಳಗ್ಗೆ 6 ಗಂಟೆಗೆ ಬಿಡೋದು ಅಂತ ಹೇಳಿದ್ರು. ಸಂಜೆ 10 ಗಂಟೆ ಮೇಲೆ ದರ್ಶನಕ್ಕೆ ಯಾರನ್ನೂ ಬಿಡೋದಿಲ್ಲ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಏನು ಮಾಡೋಣ ಅಂತ ನಾವು ವೇಟ್ ಮಾಡ್ಕೊಂಡು ಕಲ್ಯಾಣಿ ಹತ್ರ ಹೋಗಿ ನೋಡಿಕೊಂಡು ಬಂದ್ವಿ. ಕಲ್ಯಾಣಿ ಕೂಡ 7 ಗಂಟೆ 7:30 ಕ್ಲೋಸ್ ಮಾಡಿಬಿಟ್ಟಿದ್ರು. ಆನಂತರ ಇನ್ನೇನು ಮಾಡೋಕ್ಕಾಗಲ್ಲ ಅಂಥೇಳಿ 9 ಗಂಟೆ ಆಯಿತು. ಸೊ ಊಟ ಆದರೂ ಮಾಡ್ಕೊಂಬರೋಣ ಅಂಥೇಳಿ ಊಟ ಮಾಡೋದಕ್ಕೆ ಹೋದ್ವಿ. ಇಲ್ಲೂ ಕೂಡ ದೊಡ್ಡ ಕ್ಯೂ. ನಮ್ಮ ಅಜ್ಜಿಗೆ ಪಾಪಕ್ಕ ತುಂಬ ಕಾಲು ನೋವು ಬಂದುಬಿಟ್ಟಿತ್ತು, ಎಲ್ಲ ಕಡೆ ಓಡಾಡಿ ಓಡಾಡಿ. ಇದು 7 ಬೆಟ್ಟದ ಚಿತ್ರಪಟ ಎಲ್ಲರಿಗೂ ಗೊತ್ತೇ ಇರುತ್ತೆ ತಿರುಪತಿಗೆ ಹೋದವ್ರಿಗೆಲ್ಲರಿಗೂ. ಅದೇನು ವಿಶೇಷವಾಗಿ ಇದು ತುಂಬ ವಿಶೇಷತೆ. ಇದು 7 ಬೆಟ್ಟಗಳು ಯಾವ್ಯಾವ ಬೆಟ್ಟದಲ್ಲಿ ಏನೇನಿರುತ್ತೆ ಅಂತ ತುಂಬ ಅರ್ಥಪೂರ್ಣವಾಗಿ ಗೊತ್ತಿರೋರ್ಗಾದರೆ ಹೇಳ್ಬೋದು. ನನಗೆ ಅಷ್ಟೊಂದು ಸಂಪೂರ್ಣವಾಗಿ ಗೊತ್ತಿಲ್ಲ. ಸೊ ಅಷ್ಟೇ. ಆನಂತರ ಊಟಕ್ಕೆ ಹೋದ್ವಿ. ಇಲ್ಲಿ ಕೊಡುವಂಥ ಚಟ್ನಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಅಲ್ಟಿಮೇಟ್. ನಮಗಂತೂ ತುಂಬಾ ಇಷ್ಟ. ತಿರುಪತಿ ದೇವಸ್ಥಾನದ ಪ್ರಸಾದ ಅಂತ ಹೇಳಿದ್ರೆ ಮತ್ತು ಊಟ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ತುಂಬ ವರ್ಷಗಳಿಂದ ಇದೇ ಟೇಸ್ಟ್ ಕೊಟ್ಕೊಂಡು ಬರ್ತಾ ಇದೆ. ಪ್ರಸಾದದಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಹಾಗೇ ಇಲ್ಲ. ಅದೇ ಚಟ್ನಿ, ಹಾಗೆ ರೈಸು, ಸಾಂಬಾರು, ಏನಾದರೂ ಒಂದು ಸೈಡ್ ಡಿಶ್ ಪಲ್ಯನ ಏನಾದರೂ ಹಾಕ್ತಾರೆ. ಸ್ವೀಟ್ ಪೊಂಗಲ್, ನಾವು ಆಲ್ರೆಡಿ ಪೊಂಗಲ್ ಎಲ್ಲ ಖಾಲಿ ಮಾಡಿಬಿಟ್ಟು ಆಮೇಲೆ ವಿಡಿಯೋನ ತಗೊಂಡಿದ್ದು. ಊಟ ಮುಗಿಸ್ಕೊಂಡ್ಬಂದ್ಮೇಲೆ ರೆಸ್ಟ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಯಾವ ಟೈಮಿಗೆ ಬಿಡ್ತಾರೆ ದರ್ಶನಕ್ಕೆ ಅಂತ ಹೇಳಿ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಬಿಟ್ಟರೆ ಹೀಗೆ ಹೋಗ್ಬಿಡೋಣ ಅಂತ ಹೇಳಿ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಬೆಳಗಿನ ಜಾವ 5, 5:30 ಹಂಗೆ ನಾವು ದರ್ಶನ ಸಾಲಿಗೆ ನಿಂತ್ಕೊಂಡ್ವಿ ಹೋಗಿ. ಅಲ್ಲೊಂದು ಕೆರೆ ಇದೆ. ನಾವು ಯಾವಾಗಲೂ ಹೋಗುವಂಥದ್ದು ಧರ್ಮ ದರ್ಶನಕ್ಕೆ ಹೋಗೋದು. ನನ್ನ ಮಗಳು ನಿದ್ದೆ ಮಾಡ್ತಾ ಇದ್ದಾಳೆ. ಎಲ್ಲರೂ ಫ್ರೆಶ್ ಅಪ್ ಆಗಿ ನಾವು ಮತ್ತೆ ದೇವ್ರ ದರ್ಶನಕ್ಕೆ ನಿಂತ್ಕೊಂಡ್ವಿ. ತುಂಬ ಹೊತ್ತು ಸುಮಾರು ನಮಗೆ ದರ್ಶನ ಆಗೋದಕ್ಕೆ ಸುಮಾರು 12 ಗಂಟೆಗಳ ಕಾಲ ಹಿಡೀತು. 4 ಅವರು ಒಂದು ಗೋಡನ್ನಲ್ಲಿ, 7 ಅವರು ಇನ್ನೊಂದು ಗೋಡನ್ನಲ್ಲಿ ಹಾಕಿದ್ರು. ಧರ್ಮ ದರ್ಶನ ಅಂತ ಹೇಳಿದ್ರೆ ಇದೇ ರೀತಿ ಇರುತ್ತೆ. ವಿಶೇಷವಾದ ದರ್ಶನ ಕೂಡ ಇರುತ್ತೆ. ಯಾರಿಗೆ ಯಾರ್ಯಾರಿಗೆ ಯಾವ್ಯಾವ ರೀತಿ ದರ್ಶನ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಅವ್ರವ್ರು ಆ ಥರ ಹೋಗ್ತಾರೆ. ನಾವು ಧರ್ಮ ದರ್ಶನಕ್ಕೆ ಯಾವಾಗಲೂ ಹೋಗುವಂಥದ್ದು. ದರ್ಶನ ಮುಗಿಸ್ಕೊಂಬಂದು ನಿಮ್ಗೆ ಗೊತ್ತೇ ಇದೆ, ಅಲ್ಲೆಲ್ಲ ಮೊಬೈಲೆಲ್ಲ ಯೂಸ್ ಮಾಡೋಕ್ಕೆ ಮತ್ತೆ ಬಿಡೋದೇ ಇಲ್ಲ. ಮೊಬೈಲು, ಲಗೇಜ್ ಎಲ್ಲ ತೊಗೊಂಡಾದ್ಮೇಲೆ ಯಾವುದೇ ರೀತಿ ವಿಡಿಯೋ ಕೂಡ ಮಾಡ್ಕೊಳಕ್ಕಾಗಿಲ್ಲ. ನಾವು ಕಲ್ಯಾಣಿಲಿ ಸ್ನಾನ ಮಾಡಿರಲಿಲ್ಲಲ್ಲ, ಮೊನ್ನೆ ನೈಟ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಸೊ ಅದಕ್ಕೋಸ್ಕರ ತಿರ್ಗಾ ಕಲ್ಯಾಣಿಗೆ ಹೋಗಿ ಸ್ನಾನ ಮಾಡ್ಕೊಂಡೇ ಹೋಗಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಸೊ ಅದಕ್ಕೋಸ್ಕರ ನಾವು ಭಾನುವಾರ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಕಲ್ಯಾಣಿಲಿ ಆಮೇಲೆ ಹೊರಟಿದ್ದು. ಯಾಕೆ ಅಂತ ಹೇಳಿದ್ರೆ, ನಾವು ಪ್ರತಿ ವರ್ಷ ಹೋದಾಗ ಕೊರೋನಾ ಬಂದಿದ್ದ ಕಾರಣದಿಂದ 3-4 ವರ್ಷ ಕಲ್ಯಾಣಿ ಒಳಗಡೆ ಬಿಟ್ಟೇ ಇಲ್ಲ. ಲಾಸ್ಟ್ ಇಯರ್ ನಾವು ಹೋದಾಗ ತುಂಬ ಮಳೆ ಬರ್ತಿತ್ತು. ಆ ಟೈಮಲ್ಲೂ ಕೂಡ ಕಲ್ಯಾಣಿ ಸ್ನಾನ ಮಾಡೋಕ್ಕಾಗಲಿಲ್ಲ. ಈ ಟೈಮಲ್ಲಾದರೂ ಹೋಗಿ ಸ್ನಾನ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡಿ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಕಲ್ಯಾಣಿಲಿ ಆಮೇಲೆ ಟಿಫನ್ ಮಾಡಿಕೊಂಡು ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಬೇಕು. ನನಗೆ ಫಸ್ಟಿಗೆ ತುಂಬ ತಣ್ಣಗಿತ್ತು ಇದು. ಬೆಳಗ್ಗೆ ಬೆಳಗ್ಗೆ 8 ಗಂಟೆಯಾಗಿ ನಾವು ಕಲ್ಯಾಣಿಗೆ ಹೋಗಿದ್ದು. ಚಳಿ ಚಳಿ ಅನ್ನಿಸ್ತಾ ಇತ್ತು. ಫಸ್ಟಿಗೆ ನೀರಲ್ಲಿ ಇಳಿದಾಗ ಫಸ್ಟಿಗೆ ಭಯ ಆಯಿತು ಕೂಡ, ಸ್ವಲ್ಪ ತಣ್ಣೀರಲ್ವ, ಸೊ ಅದಕ್ಕೋಸ್ಕರ ಅಭ್ಯಾಸ ಇಲ್ಲ ಇದ್ರ ತಣ್ಣೀರಲ್ಲೆಲ್ಲ ಈ ಥರ ಮಾಡಿ. ಆ ನಂತರ ಹೋಗ್ತಾ ಹೋಗ್ತಾ ತುಂಬಾ ಫೀಲ್ ಆಯಿತು, ಅದು ನೀರಲ್ಲೇ ಇರೋಣ ತುಂಬ ಹೊತ್ತು ಅನ್ನಿಸ್ತಾ ಇತ್ತು. ಆಚೆ ಕಡೆ ಬರೋದಕ್ಕೆ ಇಷ್ಟ ಇಲ್ಲ. ಸುಮಾರು 1 ಅವರ್ ನಾವು ನೀರಲ್ಲೇ ಆಟ ಆಡಿದ್ದೀವಿ. ನನ್ನ ಮಗಳು ಕೂಡ ಅಷ್ಟೇ, ಅವಳು ಹೊರಗಡೆ ಬರೋದಕ್ಕೆ ಇಷ್ಟಪಡ್ತಾ ಇಲ್ಲ. ನೀರಲ್ಲಿ ಆಡೋದಕ್ಕೆ ಅವಳಿಗಂತೂ ತುಂಬಾ ಖುಷಿ. ಅವ್ರ ಅಪ್ಪ ಜೊತೆ ಸೇರಿಕೊಂಡು ನೀರಲ್ಲಿ ಆಡ್ಕೊಂಡಿದ್ಲು ತುಂಬ ಹೊತ್ತು. ನಮ್ಮಮ್ಮ ಬೈತಾ ಇದ್ದಾರೆ, ಹೊರಗಡೆ ಬನ್ನಿರಿ ಸಾಕು ಅಂತ, ಹೋಗೋಣ ಅಂತ. ಬಟ್ ನನ್ನ ಮಗಳು ಕೇಳ್ತಾ ಇಲ್ಲ, ನಾನು ಕೇಳ್ತಾ ಇಲ್ಲ. ನೀರಲ್ಲಿ ಆಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ವಿ 1 ಅವರು. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ಲು ನನ್ನ ಮಗಳು. ನೋಡಿ, ನಾನು ಬಾ ಹೋಗೋಣ ಅಂತ ಹೇಳಿದ್ರೆ ಅವ್ಳು ಬೈತಾ ಇದ್ದಾಳೆ. ಅವ್ರ ಅಪ್ಪ ಜೊತೆ ಆಡ್ಕೊಂಡು ಖುಷಿ ಖುಷಿಯಾಗಿ ಸುಮಾರು 1 ಅವರ್ಗಳ ಕಾಲ ನೀರಲ್ಲಿ ಆಡ್ಕೊಂಡು ಆಮೇಲೆ ನಾವು ಟಿಫನ್ ಮಾಡೋದಕ್ಕೆ ಹೋದ್ವಿ. ಗಂಟೆಯಿಂದ 10 ಗಂಟೆವರೆಗೂ, 10:30ವರೆಗೂ ಟಿಫನ್ ಕೂಡ ಕೊಡ್ತಾರೆ. ಟಿಫನ್ ಏನಪ್ಪ ಅಂತ ಹೇಳಿದ್ರೆ ಪೊಂಗಲ್ ಸಿಕ್ತು, ಅದ್ರ ಜೊತೆ ಸಾಂಬಾರು ಕೂಡ ಹಾಕಿದರು. ನಾನು ಸಾಂಬಾರು ಹಾಕ್ಸ್ಕೊಂಡಿಲ್ಲ. ಪೊಂಗಲ್ ಕೂಡ ಸಖತ್ತಾಗಿತ್ತು, ಬೆಳ್ಳು ಚೀಪು ಅಷ್ಟು ಟೇಸ್ಟಿಯಾಗಿತ್ತು. ಚೆನ್ನಾಗಿ ಟಿಫನ್ ಮಾಡಿಕೊಂಡು ಆಮೇಲೆ ನಾವು ಬೆಂಗಳೂರಿಗೆ ರಿಟರ್ನ್ ಆಗ್ತಾಯಿದ್ದೀವಿ. ಹೋಗಿದ್ದು ಟ್ರೈನಲ್ಲಿ, ಮತ್ತು ರಿಟರ್ನ್ ಆಗಿದ್ದು ನಾವು ಬೆಂಗಳೂರಿಗೆ ಬಸ್ಸಲ್ಲಿ ಬಂದಿದ್ದು.
ಪ್ರತಿ ವರ್ಷವೂ ಹಾಗೆ ನಾವು ಟ್ರೈನಲ್ಲಿ ಹೋಗಿ ಬಸ್ಸಲ್ಲಿ ಫಸ್ಟೇ ಪ್ರಿಪೇರ್ ಮಾಡಿಕೊಂಡು ಟ್ರೈನ್ನ ಬುಕ್ ಮಾಡ್ಕೊಂಡು ಹೋಗಿರ್ತೀವಿ. ಅಲ್ಲಿಗೆ ಹೋದ್ಮೇಲೆ ದರ್ಶನ ಯಾವಾಗ ಆಗುತ್ತೆ, ಎಷ್ಟೊತ್ತಿಗೆ ರಿಟರ್ನ್ ಆಗ್ತೀವಿ ಅನ್ನೋದೇ ನಮಗೆ ಕನ್ಫರ್ಮ್ ಇರೋಲ್ಲ. ಸೊ ಅದಕ್ಕೋಸ್ಕರ ನಾವು ಟ್ರೈನ್ನ ರಿಟರ್ನ್ ಬುಕ್ ಮಾಡೋದಕ್ಕೆ ಹೋಗಲ್ಲ. ಇದು ಬೆಟ್ಟ ಹತ್ತಬೇಕಾದ್ರೆ ಕಾಣಿಸುವಂಥ ಆಂಜನೇಯ ದೇವಸ್ಥಾನ. ಆಮೇಲೆ ನಾವು ಬಸ್ ಸ್ಟಾಪ್ಗೆ ಬಂದು ವೆಯ್ಟ್ ಮಾಡಿ ಬಸ್ ಹತ್ತಿದ್ವಿ. ಮಧ್ಯಾಹ್ನ ಊಟಕ್ಕೆ ನಿಲ್ಲಿಸಿದ್ರು 1 ಅವರು. ಆಮೇಲೆ ಅಲ್ಲಿ ಫುಲ್ ಬಿಸಿಲಿದ್ದಿದ್ದ ಕಾರಣದಿಂದ ಎಲ್ಲರೂ ಆಲ್ರೆಡಿ ಊಟ ಮುಗ್ದಿತ್ತು. ಐಸ್ ಕ್ರೀಮ್ ತೊಗೊಂಡು ತಿನ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಬ್ಯಾಂಗ್ಳೂರಿಗೆ ರಿಟರ್ನ್ ಆದ್ವಿ.